ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು ನಂದು ಈ ಫ್ರೈಡೇ ಬ್ಯಾಚ್ ಜಾಯ್ನ್ ಆಗಿ ಕಲಿಬೋದು. ಮಾರ್ಕೆಟ್ ಇವತ್ತು ತುಂಬಾ ಟ್ರಿಕ್ಕಿ ಮಾರ್ಕೆಟು. ಇವತ್ತು ಸ್ಟೂಡೆಂಟ್ಸಿಗೆ ನೆನ್ನೆ ಗೈಡ್ ಮಾಡ್ಬೇಕಾದ್ರೆ ಪಿಕ್ಚರ್ ಪರ್ಫೆಕ್ಟಾಗಿ ಹೇಳಿದೆ. ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆದರೆ ವೆಯ್ಟ್ ಫಾರ್ the opportunity. ಮಾರ್ಕೆಟಲ್ಲಿ ಸೈಡ್ ವೈಸ್ ಬೀಳೋ ಚಾನ್ಸಸ್ ಕೂಡ ಇದೆ. ಆ್ಯಂಡ್ ಮಾರ್ಕೆಟ್ ಎರಡರಲ್ಲಿ ಒಂದು ಸೈಡ್ ಡೈರೆಕ್ಷನ್ ಯಾವ್ದಾದ್ರು ಒಂದು ಕಡೆಗೆ ಸಿಗುತ್ತೆ, ಆ ಸೈಡ್ ಟ್ರೇಡ್ ಮಾಡಿ ಪ್ರಾಫಿಟ್ ಮಾಡೋಕ್ಕೆ ಟ್ರೈ ಮಾಡೋಣ ಅಂತ. ಸೇಮ್ ವೇ ನಾನು ಕೂಡ ಇವತ್ತು ಮಾರ್ಕೆಟ್ನ ಆಲ್ಮೋಸ್ಟ್ ಫಿನಿಶ್ ಮಾಡಿದೆ. ಇಪ್ಪತ್ತೊಂದು ಮಾಡ್ಕೊಂಡಿದ್ದೀನಿ, ಹ್ಯಾಪಿ. ಇದಕ್ಕಿಂತ ಬೇಕಿಲ್ಲ. ಒಂದು ಪುಟ್ಟು ಒಂದು ಕಾಲು, ಎಲ್ಲಿ ಪುಟ್ಟು ಹೇಗೆ ಏನಕ್ಕೆ ನಾನು ಪುಟ್ಟು ತೊಗೊಂಡೆ, ಏನಕ್ಕೆ ನಾನು ಕಾಲು ತೊಗೊಂಡೆ, ಎರಡೂ ಗೈಡ್ ಮಾಡ್ತೀನಿ. ಸೊ ನೋಡ್ತಾ ಹೋಗಿ. ಸೊ ಅದು ನೀವು ಗೈಡೆನ್ಸ್ನ ತಿಳ್ಕೊಳ್ಳಿ, ಹೇಗೆ ನಮ್ಮ ಮೈಂಡ್ಸೆಟ್ ಚೇಂಜ್ ಮಾಡ್ಕೊಳ್ತೀವಿ, ಹೇಗೆ ನಮಗೆ ಮೈಂಡ್ಸೆಟ್ ಲೈಕ್ ಮಾರ್ಕೆಟಲ್ಲಿ ಟ್ರಿಕ್ಕಿ ಆಗಿರುತ್ತೆ ಅವು ಟ್ರೇಡ್ ಮಾಡಬೇಕಾದ್ರೆ ಅನ್ನೋದನ್ನು ಕೂಡ ಗೈಡ್ ಮಾಡ್ತಾ ಹೋಗ್ತೀನಿ ನೋಡಿ. ಫಸ್ಟು ಮಾರ್ಕೆಟ್ನಲ್ಲಿ ಲೈಕ್ ಇವತ್ತು ಫ್ಲಾಟಿಶ್ ಓಪನ್ನು, ಓಕೆನಾ. ಫ್ಲಾಟಿಶ್ ಓಪನ್ ಆದಾಗ we need to wait. Market ಏನು ಮಾಡುತ್ತೆ ಅನ್ನೋದು ಗೊತ್ತಿರಲ್ಲ, ನಾವು ವೆಯ್ಟ್ ಮಾಡಲೇಬೇಕು. ಸೊ ಹಾಗಾಗಿನೇ ಫ್ಲಾಟಿಶ್ ಓಪನ್ನು ನಾವು ವೆಯ್ಟ್ ಮಾಡಲೇಬೇಕು. ಮಾರ್ಕೆಟ್ ಏನು ಮಾಡುತ್ತೆ ಅನ್ನೋದ್ರ ಬಗ್ಗೆ ಯಾರಿಗೂ ಅಷ್ಟು ಐಡಿಯಾಸ್ ಇರೋದಿಲ್ಲ. ಸೊ ಅದೇ ರೀಸನ್ಗೆ ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೆ. ಮಾರ್ಕೆಟಲ್ಲಿ ಯಾವಾಗ ಇಷ್ಟು ದೊಡ್ಡ ಕ್ಯಾಂಡಲ್ ಆಯ್ತಲ್ಲ, ಸೊ ಸ್ವಲ್ಪ ರಿಸ್ಕಿ ಟ್ರೇಡ್ ಇಲ್ಲಿ. ಯಾಕೆಂದರೆ ಮಾರ್ಕೆಟ್ ಇನ್ನೂ ಡೇ ಲೋ ತನಕಲೂ ಬಂದಿರಲ್ಲ, ಮತ್ತು ಈ ಲೆವೆಲ್ನೂ ಕೂಡ ಬ್ರೇಕ್ ಡೌನ್ ಆಗಿರಲ್ಲ. ಸೊ ಸೆಲ್ಲಿಂಗ್ ಪ್ರೆಷರ್ ಅಷ್ಟು ಇರೋದಿಲ್ಲ ಅನ್ನೋದು ಕೂಡ ಗೊತ್ತಿತ್ತು. ಬಟ್ ಒಂದು ಸ್ಮಾಲ್ ರಿಸ್ಕಲ್ಲಿ ನಾನು ಟ್ರೇಡ್ ತೊಗೊಂಡೆ. ಯಾವಾಗ ಅಂದರೆ ಈ ರಿಟ್ರೇಸ್ಮೆಂಟ್ ಆಗಿದೆ ನೋಡಿ, ಎಕ್ಸಾಕ್ಟ್ ಈ ರಿಟ್ರೇಸ್ಮೆಂಟಲ್ಲಿ ನಾನು ಟ್ರೇಡ್ ಎತ್ಕೊಂಡೆ. ಈ ರಿಟ್ರೇಸ್ಮೆಂಟಲ್ಲಿ ನಾನು ಕಂಪ್ಲೀಟ್ ಫೋಲ್ಡ್ ಮಾಡಿದರೆ ಆಲ್ಮೋಸ್ಟ್ ಒಂದು ಹದಿನೈದು ಪಾಯಿಂಟ್ ತನಕ ಮೂವ್ ಆಯ್ತದು. But I took it on eleven ಪಾಯಿಂಟ್ಸ್ಗೆಲ್ಲ ನಾನು ಎಕ್ಸಿಟ್ ಆದೆ. Because confidence ಟ್ರೇಡಲ್ಲ ಅದು. ನಾನು ಎಸ್ ಎಲ್ ಕೂಡ ಅಷ್ಟೇ, ನನ್ನ ಮೈಂಡಲ್ಲಿ ಇದ್ದಿದ್ದು ಓನ್ಲಿ ಸಿಕ್ಸ್ ಆರ್ ಸೆವೆನ್ ಪಾಯಿಂಟ್ಸ್ಗಿಂತ ಜಾಸ್ತಿ ಎಸ್ ಎಲ್ ಕೊಡೋದು ಬೇಡ. ಪ್ರಾಫಿಟ್ ಸಿಕ್ಕಿದರೆ ಈ ಪಾಯಿಂಟಿಂದ ಎಕ್ಸಾಕ್ಟಾಗಿ ಹತ್ತು ಪಾಯಿಂಟ್ ಹನ್ನೊಂದು ಪಾಯಿಂಟ್ ಸಿಗುತ್ತೆ, ಸಿಕ್ಕಿದರೆ ಎಕ್ಸಿಟ್ ಆಗ್ಬಿಡೋಣ ಅಂತ. Because ನಾಳೆ ರಜೆ ಇರೋದ್ರಿಂದ ಪ್ರೀಮಿಯಂ ಡಿ ಕೆ ತುಂಬ ಫಾಸ್ಟ್ ಇದೆ, ಮತ್ತು ಮಂತ್ಲಿ ಎಕ್ಸ್ಪೈರಿ ನಾಡಿದ್ದಿರೋದ್ರಿಂದ ಮಾರ್ಕೆಟ್ ವಾಲಟೈಲ್ ಕೂಡ ಜಾಸ್ತಿ ಇರುತ್ತೆ ಅನ್ನೋದು ಗೊತ್ತಿತ್ತು. ಅದೇ ರೀಸನ್ಗೆ ಟುಕ್ ಅ ಟ್ರೇಡ್ here, ಓಕೆನಾ. So luckily I got eleven points. ಅದು ಅದು ಎಷ್ಟಾರು ಮೂವ್ ಆಗಿರಲಿ ಎಕ್ಸ್ಟ್ರಾ ನನಗೆ ಬೇಕಿಲ್ಲ, ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿದ್ದು ಓನ್ಲಿ ಲೆವೆನ್ ಪಾಯಿಂಟ್ಸು, ಹ್ಯಾಪಿ, ಅದಕ್ಕಿಂತ ಬೇಕಿಲ್ಲ. ಸೊ ಅದಾದಮೇಲೆ ಮಾರ್ಕೆಟಲ್ಲಿ ಈ ಲೋನ ಬ್ರೇಕ್ ಡೌನ್ ಆದರೆ will go with one more put side trade, ಇಲ್ಲಾಂದರೆ ವೆಯ್ಟ್ ಮಾಡೋಣ ಆಪರ್ಚುನಿಟಿಗೆ ಅಂತ. ಮಾರ್ಕೆಟ್ ಏನು ಮಾಡ್ತು, ಇಮಿಡಿಯೇಟ್ ಯೂ ಟರ್ನ್ ಮಾಡ್ತು. ಬಟ್ ಯೂ ಟರ್ನ್ ಮಾಡಿದ್ರು ಮಾರ್ಕೆಟಲ್ಲಿ ಈ ಲೆವೆಲ್ ಬ್ರೇಕ್ಔಟ್ ಆದಮೇಲೆ ಟ್ರೇಡ್ ಮಾಡ್ಬೋದಿತ್ತಲ್ವ ಇವತ್ತಿನ ಹೈನ ಅಂತ ಅಂತ ಅಂದ್ಕೊಂಡಿರ್ತೀರ ನೀವು. ಎಸ್, I agree, ಇಲ್ಲ ಅಂತ ನಾನು ಹೇಳೋದಿಲ್ಲ. ಸಿ ಆಲ್ರೆಡಿ ನನಗೆ ಪ್ರಾಫಿಟ್ ಆಗಿದೆ. ನನಗೆ ದಿನಕ್ಕೆ ಟಾರ್ಗೆಟ್ ಬೇಕಿರೋದು ಹತ್ತು ಹತ್ತು ಪಾಯಿಂಟ್ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರ ರೂಪಾಯಿ the brokerage ಎಲ್ಲ ಸೇರಿದ್ರೆ ಅಷ್ಟಾದರೆ ಸಾಕು ಅನ್ನೋದು ನನ್ನ ಮೈಂಡ್ ಸೆಟ್ಟಲ್ಲಿರುತ್ತೆ. ಸೊ ನನಗೆ ಆಲ್ರೆಡಿ ಪ್ರಾಫಿಟ್ ಆಗಿದೆ. ಸೊ ಸ್ವಲ್ಪ ರಿಸ್ಕ್ ಅನ್ನಿಸ್ತು, ಯಾಕೆಂದರೆ ಇನ್ನೂ ಈ ಲೆವೆಲ್ ಬ್ರೇಕ್ ಡೌನ್ ಬ್ರೇಕ್ಔಟ್ ಆಗಿಲ್ಲ, ಮತ್ತು ಇಲ್ಲಿಂದ ನೆನ್ನೆ ಶಾರ್ಪ್ ಸೆಲ್ಲಿಂಗ್ ಬಂದಿರೋದು ಮಾರ್ಕೆಟು. ಸೊ ಸೈಡ್ ವೇಸ್ ಬಿದ್ದರೆ ಪ್ರೀಮಿಯಂ ಡಿಕೆ ವೆರಿ ಫಾಸ್ಟ್ ಆಗುತ್ತೆ. ಸೊ ಬೇಡ ಅಂದ್ಬಿಟ್ಟು ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ. ಯಾವಾಗ ಮಾರ್ಕೆಟು ಇವತ್ತಿನ ಹೈಯಿಂದ ರಿಟರ್ನ್ ತೊಗೊಂಡು ನಮ್ಮ ಈ ಲೆವೆಲಿಗೆ ಬಂತು ನೋಡಿ, ಎಕ್ಸಾಕ್ಟ್ ಈ ಲೆವೆಲಲ್ಲಿ again I took a trade. ಈ ಲೆವೆಲಲ್ಲಿ ಟ್ರೇಡ್ ತೊಗೊಂಡೆ. ಆಲ್ಮೋಸ್ಟ್ ನಾನು ಹತ್ತು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದೀನಿ. ಮಾರ್ಕೆಟು ಈ ಗ್ರೀನ್ ಕ್ಯಾಂಡಲಲ್ಲಿ ಆಲ್ಮೋಸ್ಟ್ ಇಪ್ಪತ್ತು ಪಾಯಿಂಟ್ ತನಕಲೂ ಮೂವ್ ಆಗಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. Because ನನಗೆ ಆಲ್ರೆಡಿ ಇಲ್ಲಿ ನನಗೆ ಪ್ರಾಫಿಟ್ ಆಗಿರೋದ್ರಿಂದ ನನ್ನ ಮೈಂಡ್ ಸೆಟ್ಟಲ್ಲಿ ಇದ್ದಿದ್ದು ಅಷ್ಟೇ, ಸ್ಟಾಪ್ ಲಾಸ್ ಬಂದರೆ ಹತ್ತು ಪಾಯಿಂಟ್ ಕೊಡು, ಬಂದಿರೋ ಪ್ರಾಫಿಟ್ ಹೋಗಬೇಕು, ಇಲ್ಲಾಂದರೆ ಟಾರ್ಗೆಟ್ ಹತ್ತು ಪಾಯಿಂಟ್ ಎತ್ಕೊ, ಸೊ ಬಂದಿರೋ ಪ್ರಾಫಿಟ್ ಜೊತೆಗೆ ಆಡಾಗಬೇಕು. ಸೊ ಅದೇ ರೀಸನ್ಗೆ ನಮ್ಮದು ಇದು ಲೆವೆಲ್ನೆಲ್ಲ ಇವೆ ತುಂಬ ಎಷ್ಟು ನೀಟಾಗಿ ವರ್ಕ್ ಆಗಿದೆ ನೋಡಿ. ಈ ಲೆವೆಲು ಮಾರ್ಕೆಟ್ ಇಲ್ಲೇ ಹೋಲ್ಡ್ ಮಾಡಿದೆ. ಇಲ್ಲಿ ಎಕ್ಸಾಕ್ಟಾಗಿ ಸ್ವಲ್ಪ in the money in the money in the sense ನಾನು ಎಷ್ಟು ತೊಗೊಂಡಿನಿ, twenty three thousand seven hundred ತೊಗೊಂಡಿನಿ, ಏಯ್ಟ್ ಟ್ವೆಂಟಿ ಏಯ್ಟಲ್ಲಿ ನಡೀತಿದೆ. ಸೊ ಹಾಗಾಗಿ ನನಗೆ ಹತ್ತರಿಂದ ಹನ್ನೆರಡು ಪಾಯಿಂಟ್ ಈಸಿಯಾಗಿ ಸಿಗುತ್ತೆ ಅನ್ನೋದು ಕೂಡ ಗೊತ್ತಿತ್ತು. ಲಾಸ್ ಆದರೂ ಕೂಡ ಅಷ್ಟೇ ಫಾಸ್ಟಾಗಿ ಹತ್ತರಿಂದ ಹನ್ನೆರಡು ಪಾಯಿಂಟ್ ಲಾಸ್ ಆಗುತ್ತೆ ಅನ್ನೋದು ಕೂಡ ಗೊತ್ತಿತ್ತು. ಬಟ್ ಮಾರ್ಕೆಟ್ ಒಂದು ಇಪ್ಪತ್ತು ಪಾಯಿಂಟ್ ಮೂವ್ ಆಗಿದ್ರು ನನಗೆ I captured ten point, so happy, ಅದಕ್ಕಿಂತ ಬೇಕಿಲ್ಲ. ಸೊ ಈ ಲಾಜಿಕ್ ತುಂಬ ಸಿಂಪಲ್ಲು. ಏನು ಗೊತ್ತಾ, ಇಲ್ಲೆಲ್ಲರೂ ಈಗ ನಿನ್ನೆ ಶಾರ್ಪ್ ಸೆಲ್ ಮಾಡಿದ್ದವನು ಈ this is kind of pull back, ಓಕೆನಾ. ನಿನ್ನೆ ಶಾರ್ಪ್, ಈಗ ಮೊನ್ನೆ ಶಾರ್ಪ್ ಸೆಲ್ ಮಾಡಿದವನಿಗೆ ಇದು ಪುಲ್ ಬ್ಯಾಕ್ ಆದರೆ, ನಿನ್ನೆ ಶಾರ್ಪ್ ಸೆಲ್ ಮಾಡಿದವನಿಗೆ this is the pull back. Market ಈ ಲೆವೆಲ್ ಬ್ರೇಕ್ ಡೌನ್ ಆದರೆ ಡೆಫಿನೆಟಾಗಿ ಒಂದು ಎಮ್ ಪ್ಯಾಟ್ರನ್ ಅಂತ ಏನು ಹೇಳ್ತೀವಲ್ಲ, so that is kind of M pattern break down ಅಂತ ಹೇಳ್ಬೋದು. ಬಟ್ ಮಾರ್ಕೆಟ್ ಏನು ಮಾಡ್ತು, ಇಮಿಡಿಯೇಟ್ ರಿವರ್ಸಲ್ ಮಾಡ್ತು. ರಿವರ್ಸಲ್ ಯಾವಾಗ ಇವತ್ತಿನ ಡೇ ಐನ ಬ್ರೇಕ್ಔಟ್ ಆಯಿತು ಮಾರ್ಕೆಟಲ್ಲಿ, ಇವರೆಲ್ಲ ಎಕ್ಸಿಟ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಪೊಸಿಷನ್ ಸ್ಕ್ವೇರ್ ಆಫ್ ಮಾಡಲೇಬೇಕಿತ್ತು, ಆ ಪೊಸಿಷನ್ ಸ್ಕ್ವೇರ್ ಆಫ್ ಮಾಡಿದರು. ಬಟ್ ಸ್ಟಿಲ್ ನಿನ್ನೆ ಶಾರ್ಪ್ ಸೆಲ್ಲಿಂಗ್ ಲೆವೆಲಲ್ಲಿ ಮಾರ್ಕೆಟ್ನ ಅಗೇನ್ ಸೆಲ್ಲರ್ಸು ಆಕ್ಟಿವೇಟ್ ಆಗ್ಲಿಕ್ಕೆ ಟ್ರೈ ಮಾಡಿದರು. Because cell on rice ಇದೆ ಮಾರ್ಕೆಟು, ಮಾರ್ಕೆಟ್ ಬಯರ್ಸ್ ಕಂಟ್ರೋಲಲ್ಲೇನಿಲ್ಲ ಮಾರ್ಕೆಟು. ಸೊ ಹಾಗಾಗಿ ಆ ಲೆವೆಲಿಗೆ ಬಂದಾಗ ಅಗೇನ್ ಮಾರ್ಕೆಟು ಮಾ one more time down side ಬರೋ ಚಾನ್ಸಸ್ ಕೂಡ ಇದೆ. ಸೊ ಅದೇ ರೀಸನ್ಗೆ ನಾನೇನು ಮಾಡಿದೆ, ವೆಯ್ಟ್ ಮಾಡ್ತಿದ್ದೆ ಆಪರ್ಚುನಿಟಿಗೆ. Let it it come back our to ನನ್ನ ಲೆವೆಲಿಗೆ ಬಂದರೆ ಒಂದು ಟ್ರೇಡ್ ತೊಗೊಳ್ಳೋಣ, ಈಸಿ ಟ್ರೇಡು, ಸಿಂಪಲ್ ಟ್ರೇಡು. ಸ್ಟೂಡೆಂಟ್ಸಿಗೆ ಗೊತ್ತಿದೆ ಯಾಕೆ ನಾವು ಈ ಟ್ರೇಡ್ನ ಇಷ್ಟು ಅಕ್ಯುರೇಟಾಗಿ ಈಸಿಯಾಗಿ ಅಂತ ಹೇಳ್ತಾ ಇದ್ದೀನಿ ಅನ್ನೋದು ಕೂಡ. ಈ ಒಂದು ನಾನು ಟ್ರೇಡ್ ತೊಗೊಂಡ್ಮೇಲೆ ನನಗೆ only two or three points ಅಷ್ಟೇ ನೆಗೆಟಿವ್ ಹೋಗಿದ್ದು, ಮಾರ್ಕೆಟು ಪಾಸಿಟಿವ್ ಬಂತು. ಬಟ್ ನಾನು ನಾನು ಹೋಲ್ಡ್ ಮಾಡಲಿಲ್ಲ ಅಷ್ಟೇ. ಹೋಲ್ಡ್ ಯಾಕೆ ಮಾಡಲಿಲ್ಲ, because mind ಸೆಟ್ಟಲ್ಲಿ ಇದ್ದಿದ್ದು ಹತ್ತು ಪಾಯಿಂಟು, ಹತ್ತು ಪಾಯಿಂಟ್ ತೋರಿಸ್ತಿದೆ ಅಂದಾಗ ಬುಕ್ ಮಾಡೋದು ಬಿಟ್ಟು ಹೋಲ್ಡ್ ಮಾಡೋದು ಎಷ್ಟು ಸರಿ ಹೇಳಿ ಅಲ್ವಾ. So that is happiness. So ಯಾರು ಏನೇ ಬೇಕಾದ್ರೂ ಹೇಳ್ಬೋದು, ಏನು ನೀವು ಜಸ್ಟ್ ಟೆನ್ ಪಾಯಿಂಟ್ಸ್ಗೆಲ್ಲ ಟ್ರೇಡ್ ಮಾಡ್ತೀರಾ, ನಾವು ಇಲ್ಲಿ ಟ್ರೇಡ್ ತೊಗೊಂಡು ಇಲ್ಲಿ ತನಕ ಕ್ಯಾಪ್ಚರ್ ಮಾಡೋದು ಅಂದರೆ it's a very good. ನಿಮ್ಮ ಕಾನ್ಫಿಡೆನ್ಸ್, ನಿಮ್ಮ ಲೆವೆಲ್, ನಿಮ್ಮ ಇದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಬಟ್ ನನ್ನ ಕ್ಯಾ ನನ್ನ ಕಾನ್ಫಿಡೆನ್ಸ್, ನನ್ನ ಲೆವೆಲ್ ನಾನು ಏನಿದೆ, I am a scalper. ನಾನು ಸ್ಕ್ಯಾಲ್ಪಿಂಗ್ ಬಗ್ಗೆನೇ, ನನಗೆ ಇರೋ ಐಡಿಯಾ ಬಗ್ಗೆನೇ ನಾನು ಇಲ್ಲಿ ನಿಮಗೆ ಗೈಡ್ ಮಾಡೋದು. ಆ್ಯಂಡ್ ನಿಮಗೆ ಆನೆಸ್ಟಾಗಿ ಹೇಳ್ತೀನಿ, ಯಾರಾದರೂ ನಿಮಗೆ ನಾನು ಇಲ್ಲಿ ಬೈ ಮಾಡೋಕ್ಕೆ ಹೇಳಿದ್ದೆ, ನಾನು ಇಲ್ಲಿ ಸ್ಟಾ ನಂದು ಇದು stop loss, this is my I captured this ಅಂತ ಏನಾದ್ರು ಹೇಳ್ತಿದ್ರೆ is a very big liar. Because market structure ಪ್ರಕಾರ, ಆ್ಯಸ್ ಪರ್ ಮಾರ್ಕೆಟ್ ಸ್ಟ್ರಕ್ಚರ್ ಪ್ರಕಾರ this is not the buying zone. Honestly this is totally not the buying zone. ಇಷ್ಟು ದೊಡ್ಡ ಬೈಯಿಂಗ್ ತರಬೇಕು ಅಂದರೆ ಅವನು ಹೆಚ್ಚು ಕಡಿಮೆ ಅಂದರೆ ಒಂದು ಐನೂರಿಂದ ಸಾವಿರ ಕೋಟಿ ದುಡ್ಡು ಹಾಕ್ಬೇಕಿಲ್ಲಿ ಅಷ್ಟು, ಯಾಕೆಂದರೆ ಅಷ್ಟು ಸೆಲ್ಲಿಂಗ್ ಆರ್ಡ್ರುಗಳನ್ನ ಮಾರ್ಕೆಟ್ನ ಎತ್ ಮೇಲಕ್ಕೆ ಎತ್ಕೊಂಡು ಬರಬೇಕು, ಮಾರ್ಕೆಟ್ ಮ್ಯಾನುಪ್ಲೇಟ್ ಮಾಡಿ ಮೇಲೆ ಎತ್ಕೊಂಡು ಬರಬೇಕು ಅಂದರೆ ಅವನು ಅಷ್ಟು ದೊಡ್ಡ ಅಮೌಂಟ್ನ ಆರ್ಡ್ರ್ ಪಂಚ್ ಮಾಡಬೇಕು. ಪಂಚ್ ಮಾಡಿದ್ದಾನೆ, ಪಂಚ್ ಮಾಡಿದ್ದಕ್ಕೆ ತಾನೇ ಮಾರ್ಕೆಟ್ ಮೇಲೆ ಬಂದಿದೆ. ಇಸ್ ಯಾರೋ ಬಿಗ್ ಪ್ಲೇಯರು, ಅವನು ಅವ್ನ ಮೈಂಡ್ ಸೆಟ್ಟಲ್ಲಿ ಇಲ್ಲಿಗೆ ಬಂದಾಗ ನನಗೆ ಇಲ್ಲಿಂದ ನಾನು ಮೇಲಕ್ಕೆ ಎತ್ಕೊಂಡು ಹೋಗ್ಬೋದು, ಮಂತ್ಲಿ ಎಕ್ಸ್ಪೈರಿ ಇದೆ, ನಾಳೆ ರಜಾ ಕೂಡ ಇದೆ, ಸೊ ಪ್ರೀಮಿಯಂ ಡಿ ಕೆ ಚಂದ ಸಿಗುತ್ತೆ ನೋಡೋಣ ಅಂತ ಅವ್ನು ಆರ್ಡ್ರ್ ಪಂಚ್ ಮಾಡಿ ಎತ್ಕೊಂಡು ಬಂದಿರ್ಬೋದಲ್ವ. ಸೊ ಅದು ಬಟ್ ಅದನ್ನು ಬಿಟ್ಟು ಯಾರು ಯೂಟ್ಯೂಬರ್ ನಿಮಗೆ ಆ ಸ್ಟೋರಿಗಳು ಹೇಳ್ತಿದ್ದಾರೆ ಅಂದರೆ ಡೆಫಿನೆಟಾಗಿ never trust those guys, because ಅವರು ಖುದ್ದು ಟ್ರೇಡ್ ಮಾಡೋದಿಲ್ಲ, ಅವರು ಇನ್ನೊಬ್ರನ್ನ ಮಂಗನ್ ಮಾಡ್ತಿರೋರು ಅಷ್ಟೇ, ಅದನ್ನು ಬಿಟ್ಟು ಬೇರೆ ಇನ್ನೇನಿಲ್ಲ. ಸೊ ಆದಷ್ಟು ಈ ಥರದ್ದು ನಾರ್ತವರು ತುಂಬ ಟ್ರ್ಯಾಪ್ ಮಾಡ್ತಾರೆ, ದಯವಿಟ್ಟು ಅವ್ರುಗಳಿಂದ ದೂರ ಇರಿ, ಆದಷ್ಟು ಕೇರ್ಫುಲ್ಲಾಗಿರಿ, ಕಲೀರಿ, ನಿಮ್ಮ ಸ್ವಂತ ಹಣ, ನಿಮ್ಮ ಸ್ವಂತ ಥಿಂಗ್ಸು.
ಕಲ್ತ್ರೆ ನಿಮಗೆ ಟೈಮ್ ತೊಗೊಳುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಕಲಿಯೋಕ್ಕೆ ಟೈಮ್ ಹಿಡದೇ ಹಿಡಿಯುತ್ತೆ. ಯಾವುದೇ ಆದರೂ ಅಷ್ಟೇ, ನೀವು ಒಂದು ಎಜುಕೇಷನ್ ಮಾಡಬೇಕಾದ್ರೂ ಡಿಗ್ರಿ ಮುಗ್ಸೋಕ್ಕೆ ಏನಕ್ಕೆ ಮೂರು ವರ್ಷ ಬೇಕು? ಡಿಗ್ರಿನ ಮೂರು ತಿಂಗಳಲ್ಲೇ ಮತ್ತೆ ಕೊಡ್ಬೋದಲ್ಲ ಸರ್ಟಿಫಿಕೇಟು, ಯಾಕೆ ಮೂರು ವರ್ಷ ಓದಿಸ್ತಾರೆ? ಸೊ ಇದು ಕೂಡ ಅಷ್ಟೇ, ಟ್ರೇಡಿಂಗ್ ಕೂಡ ಅಷ್ಟೇ, ಕಲೀಲಿಕ್ಕೆ ಸ್ವಲ್ಪ ಸಮಯ ಕೊಡಲೇಬೇಕು. ವಿತೌಟ್ ನೀವು ಸಮಯ ಕೊಡ್ದಲೇ ನೀವು ಶಾರ್ಟ್ಕಟ್ ಹುಡುಕ್ತೀನಿ ಅಂದರೆ ನೀವು ಆಬ್ವಿಯಸ್ಲಿ ಮಾರ್ಕೆಟಲ್ಲಿ ಮಾರ್ಕೆಟ್ ಮ್ಯಾನಿಪುಲೇಷನ್ಗೆ ಸಿಗಾಕೊಂಡು ಅಳ್ತೀರ. ಸೊ ಹಾಗಾಗಿನೇ ಹೇಳ್ತಿರೋದು, ಬಿ ಕೇರ್ಫುಲ್. ಟ್ರೇಡಿಂಗ್ ಅನ್ನೋದು ಒಂದು ಈಸಿ ಅಂತೂ ಅಲ್ವೇ ಅಲ್ಲ, ಆನೆಸ್ಟ್ಲಿ ಹೇಳ್ತೀನಿ, ಟ್ರೇಡಿಂಗ್ ಈಸಿ ಅಲ್ಲ, ಬಟ್ ಈಸಿ ಮಾಡ್ಕೊಬೋದು. ನಾವು ನೋಡೋ ವೇನ ಚೇಂಜ್ ಆದರೆ ಈಸಿ ಮಾಡ್ಕೊಬೋದು. This is a picture perfect support and resistance ಲೈನ್ಸ್ಗಳು ಎಷ್ಟು ನೀಟಾಗಿ ಡ್ರಾ ಆಗಿದ್ದಾವೆ ಅಂದರೆ ಇಟ್ಸ್ ನಾನು ಫಿಬೊನಾಶಿ ಡೈರೆಕ್ಟಾಗಿ ಹೇಳ್ತೀನಿ, it's a Fibonacci lines, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಅದನ್ನು ಯಾವ ಥರ ನಾವು ಯೂಸ್ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಎಲ್ಲ ನಿಂತಿದೆ, ಓಕೆನಾ? ನೀವು ಯಾವುದೇ ಇಂಡಿಕೇಟ್ರ್ ತೊಗೊಂಡ್ರು ನೀವು ಯಾವ ಥರ ಅದನ್ನು ಯೂಸ್ ಮಾಡ್ತೀರ ಅನ್ನೋದ್ರ ಮೇಲೆ ನಿಮ್ಮ ಮೈಂಡ್ ಸೆಟ್ಟು, ನಿಮ್ಮ ಸೈಕಾಲಜಿ ಡೆವಲಪ್ ಆಗುತ್ತೆ. ಇವಾಗಲೂ ಅಷ್ಟೇ ಮಾರ್ಕೆಟಲ್ಲಿ ಇವಾಗಲೂ ನಾನು ಇಲ್ಲಿ ತನಕ ನಾನು ತೊಗೊಂಡೋಗಿ ಇಲ್ಲಿ ತನಕಲೂ ಇನ್ನೂ ಸ್ಟಿಲ್ it is loss ತೋರಿಸ್ತಿಲ್ಲ, still it is ತೋರ್ ಫಿಫ್ಟೀನ್ ಪಾಯಿಂಟ್ಸ್ಗಿಂತ ಜಾಸ್ತಿ ಪ್ರಾಫಿಟಲ್ಲೇ ತೋರಿಸ್ತಿದೆ. I know that because ನೋಡೋದೇ ಬೇಕಿಲ್ಲ ಪ್ರೀಮಿಯಮ್. ನಾನು ಈ ಸ್ಪಾಟ್ ಚಾರ್ಟ್ ನೋಡಿದ್ರೇ ಗೊತ್ತಾಗ್ತಿದೆ. ಸಪೋಸ್ ಈ ಲೆವೆಲ್ನ ಇವತ್ತು ಬ್ರೇಕ್ಔಟ್ ಆಯಿತು ಅಂದ್ಕೊಳ್ಳಿ, market will go very fast up move, chances is there because monthly expiry ಆದ್ರಿಂದ ವಾಲಟಿಲಿಟಿಲಿ ಏನು ಬೇಕಾದ್ರೂ ಆಗ್ಬೋದು. ಬಟ್ ನಾನೇ ನಾನು ಕೇಳೋದೇನು ಗೊತ್ತಾ, ಇವತ್ತು ಬ್ರೇಕ್ಔಟ್ ಆಗದಿದ್ರೆ ಸಾಕಪ್ಪ, ಇಲ್ಲೇ ಹೋಲ್ಡ್ ಮಾಡಿ ಕ್ಲೋಸ್ ಆಗಲಿ, ಲೆಟ್ಸ್ ಗುರುವಾರ ಬ್ರೇಕ್ಔಟಲ್ಲಿ ಒಂದು ಒಳ್ಳೆ ಬೆಳಿಗ್ಗೆನೇ ಟ್ರೇಡ್ ಸಿಗುತ್ತೆ, ಟಾಟಾ ಬೈ ಬಾಯ್ ತೊಗೊಂಬಿಟ್ಟು ಪ್ರಾಫಿಟ್ ಮಾಡ್ಕೊಂಡು ಹೋಗ್ಬಿಡೋಣ. ಇವತ್ತು ಹೆಂಗಿದ್ರು ಏನು ಟ್ರೇಡ್ ಮಾಡಲ್ಲ, ಬ್ರೇಕ್ಔಟ್ ಆದರೆ ಬೇಜಾರಾಗುತ್ತೆ, ಛೇ ಬ್ರೇಕ್ಔಟ್ ಆಯ್ತಲ್ಲ, ಮಿಸ್ ಆಯ್ತಲ್ಲ ಟ್ರೇಡ್ ಅಂತ. ಸೊ ಅದಕ್ಕೆ ನಾನು ಅಂದ್ಕೊಳ್ಳೋದು ಅಸ್ದ ಇಲ್ಲೇ ನಿಲ್ಲಿಸ್ಲಿ ಮಾರ್ಕೆಟ್ನ ಇವತ್ತು ಬಿಗ್ ಪ್ಲೇಯರ್ಸು, let ಮಾರ್ಕೆಟ್ನ ಇಲ್ಲೇ ನಿಲ್ಲಿಸ್ಕೊಂಬಿಡ್ಲಿ, ಲೆಟ್ ಬುಧವಾರಕ್ಕೆ ನಮಗೆ ಗುರುವಾರಕ್ಕೊಂದು ಬ್ರೇಕ್ಔಟ್ ಸಿಗುತ್ತೆ, ಬ್ರೇಕ್ಔಟ್ ಸಿಗುತ್ತೆ ಅನ್ನೋದು ಮೈಂಡ್ ಸೆಟ್ಟಲ್ಲಿದೆ. ನೋಡೋಣ, let see what happens, because ಅದು ನಮ್ಮ ಮೈಂಡಲ್ಲಿ ಇಲ್ಲದೆ ಇರೋದು ಥಿಂಗ್ಸ್ ಅದು. ಸೊ ಅದು ನಮ್ಮ ಕೈಯಲ್ಲಿ ಇಲ್ಲದೆ ಇರೋ ಅಂಥದ್ದು. ಯಾ ಈಗ ಈ ಬಿಗ್ ಪ್ಲೇಯರ್ ಯಾವಾಗ ಯಾವ ಥರ ಬೇಕಾದರೂ ಮೇಲೆ ಕೆತ್ಕೊಂಡು ಹೋಗ್ಬೋದು, ಇಲ್ಲ ಕೆಳಗಡೆ ಡಂಪು ಪಂಪು ಎರಡೂ ಅವನ ಕೈಯಲ್ಲೇ ಇರುತ್ತೆ, ಅವ್ನು ಮಾಡ್ಬೋದು. ಸೊ ನಾನು ಇವಾಗಲೂ ಹೇಳ್ತೇನೆ, ಇಷ್ಟೆಲ್ಲದನ್ನು ನಾನು ಮಾಡಬೇಕಾದ್ರೆ I never seen open interest chart, no premium chart, no stocks charts, only index chart ಬಿಕಾ based on big ಪ್ಲೇಯರ್ಸ್ಗಳ mind set, option buyer option seller mind set, because this is the place where option seller mind set zone. So this is the place where option buyer mind set zone. So just reading the people mind set, what next ಏನಾಗ್ಬೋದು ಅನ್ನೋದು ಒಂದು ಪ್ರಾಬಬಿಲಿಟಿ ಮೇಲೆ ಅಷ್ಟೇ ನಾನು ಟ್ರೇಡ್ ಮಾಡ್ತಿರೋದು. ಆ್ಯಂಡ್ ಮೋರ್ ಎವರ್ ನಾನು ಕೂಡ ಲಾಸ್ ಮಾಡ್ಕೊಳ್ತೀನಿ, ಎಲ್ಲದನ್ನು ನೋಡಿ ಟ್ರೇಡ್ ಮಾಡೋನು ಕೂಡ ಲಾಸ್ ಮಾಡ್ಕೊಳ್ತಾನೆ. So that there is no much difference. ನಾವು ಯಾಕೆಂದರೆ because ನಾವು ಎಷ್ಟು ಸಿಂಪ್ಲಿಫೈ ಸಿಂಪಲ್ ಮಾಡ್ಕೊಳ್ತೀವಿ ಟ್ರೇಡರ್ ಆಗ್ತೀವಿ, ಎಷ್ಟು complicated number of indicators everything ಎಲ್ಲದನ್ನು ಜಾಸ್ತಿ ಹಾಕೊಳ್ತಾ ಹೋಗ್ತೀರಾ, ನೀವು ಟ್ರೇಡರ್ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಟ್ರೇಡರ್ ಆಗೋಲ್ಲ. ಯಾಕೆಂದರೆ ಟ್ರೇಡ್ ಮಾಡೋಕ್ಕೆ ಬಿಡಲ್ಲ ನಿಮ್ಮನ್ನು. ಒಂದು ಇಂಡಿಕೇಟ್ರ್ ಆಫ್, ಒಂದು ಇಂಡಿಕೇಟ್ರಲ್ಲಿ ಬೈ ತೋರಿಸ್ತಿರಿದ್ರೆ ಇನ್ನೊಂದು ಇಂಡಿಕೇಟ್ರ್ ಸೆಲ್ ತೋರಿಸ್ತಿರುತ್ತೆ, ಇನ್ನೊಂದು ಇಂಡಿಕೇಟ್ರ್ ನ್ಯೂಟ್ರಲ್ ಅಂತ ಹೇಳ್ತಾ ಇರುತ್ತೆ. ಅದೆಲ್ಲ ಬೇಕಾ? ಬೇಡ. ಸೊ ಸಿಂಪಲಾಗಿ ಒಂದು ಲಾಜಿಕ್ ಮೇಲೆ ಯೂಸ್ ಮಾಡಿ. ಈಗ ನಾನು ಸಿಂಪಲ್ ಲಾಜಿಕಲ್ಲಿ ಹೇಳಿದ್ದೆ ಇವ್ ಸ್ಟೂಡೆಂಟ್ಸ್ಗೆ, if it is a flattish open, wait for it, break the day high or day low because inside candle ಆಗಿದೆ, ಡೇ ಆರ್ ಡೇ ಲೋ ಅಂತ. ಇವತ್ತಿಗೆ ಸ್ಟಿಲ್ ಡೇ ಹೈ ಬ್ರೇಕ್ಔಟ್ ಆಗಿಲ್ಲ. ಬಟ್ ಈ ಲೆವೆಲಲ್ಲಿ ನಾನು ಟ್ರೇಡ್ ಮಾಡಿರೋ ಪ್ಲೇಸಲ್ಲಿ ತುಂಬ ಸ್ಟೂಡೆಂಟ್ಸ್ಗಳು ಟ್ರೇಡ್ ಮಾಡಿದ್ದಾರೆ. I just watch it, some screenshots ನೋಡಿದ್ದೀನಿ. ಇನ್ನೊಂದು ಸ್ವಲ್ಪ ಜನಕ್ಕೆ ನಾನು ರಿಪ್ಲೈ ಮಾಡಿಲ್ಲ, I will reply it. ನಿಮ್ಮ ನೀವೇನು ಟ್ರೇಡ್ ಮಾಡಿದರೆ ಸೇಮೇ ನಾನು ಟ್ರೇಡ್ ಮಾಡಿರೋದು. ಹ್ಯಾಪಿ, ನೀವು ನನಗಿಂತ ಜಾಸ್ತಿ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿದ್ದೀರಾ, ಅದಕ್ಕಿಂತ ಖುಷಿ ಇನ್ನೇನು ಇಲ್ಲ. ಸೊ ಏಕೆಂದರೆ ಈ ಬ್ರೇಕ್ಔಟ್ ಆಗಲಿಲ್ಲ ಇನ್ನು, ಸ್ಟಿಲ್ ಬ್ರೇಕ್ಔಟ್ ಆದರೆ ಕತೆ ಬೇರೆ. ಸೊ ಅದು ಅದು ಬೇರೆ, ಬ್ರೇಕ್ಔಟ್ ಆಗಿಲ್ಲ. ಸೊ ಇದಕ್ಕೂ ಬ್ರೇಕ್ ಡೌನ್ಗೂ ಬಂದಿಲ್ಲ. ಇಲ್ಲಿ ಬೆಳಗ್ಗೆನೇ ಒಂದು ಎರಡು ನಾನು ಲಾಸ್ ಸ್ಕ್ರೀನ್ಶಾಟ್ ಕೂಡ ನೋಡಿದೆ. ಲೈಕ್ ಪುಟ್ಟಲ್ಲಿ ನಾನು ತೊಗೊಂಡಿದ್ದ ಪ್ಲೇಸಲ್ಲಿ ಪುಟ್ ತೊಗೊಂಡಿದ್ದಾರೆ, ಬಟ್ ಫೋಲ್ಡ್ ಮಾಡಿದ್ದಾರೆ. ಓಕೆನಾ, ನಾನು ಹೋಲ್ಡ್ ಮಾಡಿಲ್ಲ, ಅವರು ಹೋಲ್ಡ್ ಮಾಡಿದ್ದಾರೆ. ಹೋಲ್ಡ್ ಮಾಡಿರೋ ರೀಸನ್ಗೆ they are took a loss one or two persons, ಇಲ್ಲ ಅಂತ ಹೇಳೋದಿಲ್ಲ. ಆ್ಯಂಡ್ ಇಮಿಡಿಯೇಟು ಪೊಸಿಷನ್ನ ಇಲ್ಲಿಗೆ ಡೇ I ಬಂದಾಗ ಪೊಸಿಷನ್ನ ರಿವರ್ಸ್ ಕೂಡ ಮಾಡಿ ಲಾಸ್ನ ಪ್ರಾಫಿಟಿಗೆ ಕವರ್ ಮಾಡಿರೋ ಸ್ಕ್ರೀನ್ಶಾಟ್ ಕೂಡ ಬಂದಿದ್ದಾವೆ. That is there because the mindset. ನಾನು ಹೆಂಗೆ ಮೈಂಡ್ಸೆಟ್ ರೀಡ್ ಮಾಡ್ತೀನಿ, ಅವ್ರುಗಳು ಆ ಮೈಂಡ್ಸೆಟ್ನ ಬೆಳೆಸ್ಕೊಂಡಿದ್ದಾರೆ. ಆ್ಯಂಡ್ ಅವರೇನು ಒಂದು ಎರಡು ದಿನದಲ್ಲಿ ಬೆಳೆಸ್ಕೊಂಡಿಲ್ಲ, ಕೆಲವರು ನನ್ನ ಜೊತೆನೇ ಆರು ತಿಂಗಳಿಂದಲೂ ಇದ್ದಾರೆ. ಕೆಲವರು ನನ್ನ ಲೈಕ್ ಅಂದರೆ ನಾನು ಕಲಿಸಿರೋದನ್ನ ಆರು ತಿಂಗಳಿಂದ ಮಾ ಪ್ರಾಕ್ಟೀಸ್ ಮಾಡಿ ಟ್ರೇಡ್ ಮಾಡ್ತಿರೋರು ಕೂಡ ಇದ್ದಾರೆ. ಈ ಮೂರು ತಿಂಗಳು ಟ್ರೇ ಪ್ರಾಕ್ಟೀಸ್ ಮಾಡಿ ಮಾಡ್ತಿರೋರು ಕೂಡ ಇದ್ದಾರೆ. ಒಂದು ವರ್ಷದಿಂದ ನಾನು ಟ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ವರ್ಷದ ಮೇಲಾಯಿತು. ಸೊ ಒಂದು ವರ್ಷದಿಂದ ಇದ್ದವರಂತೂ ತುಂಬ ಕಡಿಮೆ, ಏಕೆಂದರೆ ಆವಾಗ ನಮ್ಮ ಕಲಿಸ್ತಿದ್ದ ಕಾನ್ಸೆಪ್ಟ್ ಬೇರೆ, ಇವಾಗ ಕಲಿಸ್ತಿರೋ ಕಾನ್ಸೆಪ್ಟ್ ಬೇರೆ ಬೇರೆ. ಸೊ ಹಾಗೆ so it is like kind kind of mindset ಅಷ್ಟೇ. ಓಕೆ, ಯಾರು ಕಲಿಬೇಕು ಅನ್ನೋರು ಈ ಫ್ರೈಡೇ ಬ್ಯಾಚ್ ಜನ ಕಲೀರಿ. Thank you all. ಎಲ್ರಿಗೂ ಅಡ್ವಾನ್ಸ್ ಕ್ರಿಸ್ ಹ್ಯಾಪಿ ಕ್ರಿಸ್ಮಸ್.